Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿರ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಆಲ್ರೆಡಿ ನಾನು ನಿನ್ನೆ ಒಂದು ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ಹೌದು, ಇದುವರೆಗೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ, ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ಸಹ ಒಂದು ಗಿಫ್ಟ್ ಕೊಡಬೇಕು ಅಂತಲೇ ಅಂದ್ಕೊಂಡಿದ್ದೀವಿ. ಅದೇನು ಅಂತ ನಿಮಗೆ ಗೊತ್ತಾಗಿರುತ್ತಲ್ವ? ಹೌದು ಫ್ರೆಂಡ್ಸ್, ನಾವು ಹಾಕುವಂಥ ವೀಡಿಯೋಸ್ನ ನೀವು ತಕ್ಷಣ ವಾಚ್ ಮಾಡಿ ನನಗೆ ಕಮೆಂಟಲ್ಲಿ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ನೀವು ನನಗೆ ಕಮೆಂಟ್ ಮಾಡಬೇಕು. ಅದ್ರ ಜೊತೆಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಬೇಕು, ಮತ್ತು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಈ ಒಂದು ಕಮೆಂಟ್ನ ಯಾರು ಅತಿ ಹೆಚ್ಚಾಗಿ ಮಾಡ್ತೀರೋ ಅಂಥ ವಿಜೇತ ಶಾಲಿಗೆ ತಿಂಗಳು ಎಂಡಲ್ಲಿ ನಾವು ಒಂದು ಎರಡು ಗ್ರಾಮ್ ಚಿನ್ನದ ಒಂದು ಲಕ್ಷ್ಮಿಯ ನಾಣ್ಯನ ನಿಮಗೆ ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಅಂಥ ಅದೃ ಅದೃಷ್ಟಶಾಲಿ ನೀವೇ ಆಗಿರ್ಬೋದಲ್ವಾ? ಆ ಒಂದು ಚಿನ್ನದ ಒಂದು ನಾಣ್ಯ ನಿಮಗೆ ಸಿಗಬೇಕು ಅಂತಂದರೆ ನೀವೇ ನಮಗೆ ಫಸ್ಟ್ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಚಿನ್ನ ಯಾರಿಗೆ ಬೇಡ ಇಲ್ಲಿ? ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಅದರಲ್ಲೂ ನಮ್ಮ ಹೆಣ್ಮಕ್ಳಿಗೆ ಅಂತಂದರೆ ಚಿನ್ನ ಅಂದರೆ ಎಲ್ಲರಿಗೂ ಇಷ್ಟನೇ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಆ ಚಿನ್ನ ಆ ಒಂದು ಉಡುಗೊರೆಯಾಗಿ ನಿಮಗೆ ಸಿಗಬೇಕು ಅಂತಂದರೆ ನಾನು ಹಾಕುವಂಥ ವೀಡಿಯೋಸ್ಗಳನ್ನ ನೀವು ತಕ್ಷಣ ವಾಚ್ ಮಾಡಿ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹಾಕೋ ತಕ್ಷಣ ವೀಡಿಯೋನ ನೋಡಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ, ಯಾವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅನ್ನೋದನ್ನ ನಾನಿವಾಗ ನಿಮಗೆ ವೀಡಿಯೋ ಮುಖಾಂತರವಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ವೀಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗ್ತಾಯಿದೆ. ಯಾರು ದಯವಿಟ್ಟು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಎಕ್ಸಾಮ್ ನಡೀತಾ ಇದೆ ಅಲ್ವಾ, ಎಸ್ ಎಲ್ ಸಿ ಅವ್ರದ್ದು ಎಕ್ಸಾಮ್ ನಡೀತಾ ಇದೆಯಲ್ಲ, ಹಾಗಾಗಿ ನಾನು ವೀಡಿಯೋ ಹಾಕೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಆದರೂ ಸಹ ನಾನು ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳ್ಳದೆ ನಮ್ಮ ವೀಡಿಯೋನ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ನೀವು ತಮ್ನೇಲ್ ನೋಡಿರ್ತೀರ. ತಮ್ನೇಲ್ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನಾಳೆ ಯುಗಾದಿ ಹಬ್ಬ ಇದೆ ಅಲ್ವಾ? ವರ್ಷ ವರ್ಷದ ಮೊದಲನೇ ಹಬ್ಬ, ಮೊದಲನೇ ಹಬ್ಬದ ಜೊತೆಗೆ ವರ್ಷದ ಆರಂಭದ ಮೊದಲನೆಯ ದಿನ ಅಂತಲೇ ಸಹ ನಾವು ಹೇಳ್ಬೋದು. ಹೌದು, ನಾಳೆ ಯುಗಾದಿ ಹಬ್ಬದ ದಿನ ನೀವು ನಾನು ಹೇಳುವಂತಹ ಈ ಒಂದು ವಸ್ತುವಿನಿಂದ ನೀವು ನಿಮ್ಮ ಮನೆಯಲ್ಲಿ ನೆಲೆ ನೆಲ ಒರೆಸುವಂತಹ ನೀರಿಗೆ ಇದೊಂದು ವಸ್ತುವನ್ನು ಸೇರಿಸಿ ನೀವು ನೆಲನ ಒರೆಸೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ. ಮತ್ತು ಈ ಒಂದು ವಸ್ತುವನ್ನು ಸೇರಿಸಿ ನೀವು ನೆಲ ಒರೆಸೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ಸಕಲ ಸಂಕಷ್ಟಗಳಿದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ದಯದಿಂದ ನೀವು ನಿಮ್ಮ ಮನೆಯಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ, ಮುಟ್ಟಿದ್ದೆಲ್ಲವೂ ಸಹ ಬಂಗಾರವಾಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ವಸ್ತುವನ್ನು ಹಾಕಿ ನೀವು ಮನೆನ ಒರೆಸ್ಕೊಳ್ಳೋದ್ರಿಂದ ಹಣ ಅನ್ನೋದು ನಿಮ್ಮನ್ನು ಹುಡುಕಿ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಮತ್ತು ಹಣದ ರಾಶಿ ರಾಶಿನೇ ನೀವು ನೋಡ್ತೀರಾ ಅಂತಲೂ ಹೇಳ್ಬೋದು. ಮತ್ತು ನಿರಂತರವಾಗಿ ನಿಮಗೆ ಹಣ ಬರುತ್ತೆ, ಧನಾಕರ್ಷಣೆ ಆಗುತ್ತೆ, ಜನಾಕರ್ಷಣೆ ಆಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ ನೀವು ಮುಟ್ಟಿದ್ದೆಲ್ಲವೂ ಸಹ ಚಿನ್ನವಾಗುತ್ತೆ, ನಾಲ್ಕು ದಿಕ್ಕುಗಳಿಂದಲೂ ಸಹ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಎಷ್ಟು ಒಂದು ಒಳ್ಳೆಯ ಟಾಪಿಕ್ ಅಲ್ವಾ ಫ್ರೆಂಡ್ಸ್. ಹೌದು, ನಾಳೆ ನೆಲ ಒರೆಸುವಂತಹ ನೀರಿಗೆ ಇವತ್ತು ನಾನು ಹೇಳುವಂಥ ಒಂದೇ ಒಂದು ವಸ್ತುನ ನೀವು ನೀವು ಸೇರಿಸಿ ನನ್ನ ನೆಲ ಒರೆಸೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಆಕರ್ಷಣೆ ಆಗುತ್ತೆ. ಅಂದರೆ ಹಣ ಆಕರ್ಷಣೆಯಾಗಿ ನಿಮ್ಮ ಮನೆಯಲ್ಲಿರುವಂತಹ ಜ್ಯೇಷ್ಠ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗ್ತಾರೆ. ಜ್ಯೇಷ್ಠ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋದರೆ ಮಾತೆ ಮಹಾಲಕ್ಷ್ಮಿ ಮನೆಗೆ ಬರದೇ ಇರ್ತಾರ? ಖಂಡಿತ ಬಂದೇ ಬರ್ತಾರೆ. ಅಂದರೆ ಮನೆಯಲ್ಲಿರುವಂತಹ ಜ್ಯೇಷ್ಠ ಲಕ್ಷ್ಮಿ ಅಂದರೆ ನೆಗೆಟಿವ್ ಅಂಶ ಹೊರಗಡೆ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ಮಾತೆ ಮಹಾಲಕ್ಷ್ಮಿಯ ರೂಪದಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ನಾಳೆ ನೆಲ ಒರೆಸುವಂತಹ ಒಂದು ನೀರಿಗೆ ಯಾವ ಒಂದು ವಸ್ತುವನ್ನು ಸೇರಿಸಬೇಕು, ಯಾವ ಟೈಮಲ್ಲಿ ನಾವು ಈ ವಸ್ತುವನ್ನು ಸೇರಿಸಿ ನಾವು ನೆಲ ಒರೆಸಬೇಕು ಅಂತ ನನ್ನ ನಾನು ನಿಮಗೀಗ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೀವು ನಾಳೆ ಯುಗಾದಿ ಹಬ್ಬ ಇದೆ ಅಲ್ವಾ? ಹೌದು ಫ್ರೆಂಡ್ಸ್, ವರ್ಷದ ಮೊದಲನೇ ಯುಗಾದಿ ಹಬ್ಬದ ಹಬ್ಬ ಆರಂಭ ಅಂದರೆ ವರ್ಷದ ಮೊದಲ ಆರಂಭದ ದಿನ ಅಂತಲೇ ಹೇಳ್ಬೋದು. ಹೌದು, ಈ ಯುಗಾದಿ ಹಬ್ಬನ ಪ್ರತಿಯೊಬ್ಬರೂ ಮಾಡಲೇಬೇಕು, ಮಾಡೇ ಮಾಡ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನಾವು ಬೆಳಿಗ್ಗೆನೆ ಅಂದರೆ ನಾವು ಆದಷ್ಟು ಬೆಳಿಗ್ಗೆನೆ ನಾವು ಎದ್ದು ಅಂದರೆ ಸೂರ್ಯ ಉದಯಿಸುವ ಮುಂಚೆನೇ ನಾವು ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ನಂತರ ನಾವು ತಲೆ ಸ್ನಾನ ಮಾಡಬೇಕಾಗುತ್ತೆ. ಮನೆ ಕ್ಲೀನ್ ಮಾಡ್ಕೋಬೇಕಾದ್ರೆ ನೀವು ಮನೆ ಒರೆಸುವಂತಹ ನೀರಿಗೆ ನೀವು ಒಂದು ನೀರಿಗೆ ನೀವು ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸಿ ನೀವು ಮನೆ ಒರೆಸ್ಕೋಬೇಕಾಗುತ್ತೆ. ನಂತರ ನೀವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಮನೆ ಒರೆಸುವಂತಹ ನೀರಿಗೆ ಉಪ್ಪು ಮತ್ತು ಅರಿಶಿನವನ್ನು ಮಿಕ್ಸ್ ಮಾಡಿ ನೀವು ನೆಲ ಒರೆಸ್ಬೇಕು. ಆದರೆ ಅದ್ರ ಜೊತೆಗೆ ಇನ್ನೂ ಒಂದು ವಸ್ತುವನ್ನು ನೀವು ಸೇರಿಸಿ ನೆಲ ಒರೆಸ್ಕೋಬೇಕಾಗುತ್ತೆ. ಅದೇ ತುಂಬ ಪವರ್ಫುಲ್ ಆಗಿರೋದು. ಬೇಕಾದ್ರೆ ನೀವು ಅರಿಶಿನ ಮತ್ತು ಉಪ್ಪನ್ನು ನೀವು ಹಾಕದೆ ಹೋದ್ರೂ ಪರವಾಗಿಲ್ಲ, ಈಗ ನಾನು ತೋರಿಸ್ಕೊಡುವಂತಹ ಒಂದು ಒಂದೇ ಒಂದು ವಸ್ತುವನ್ನು ಹಾಕಿ ನೀವು ನೆಲ ಒರೆಸೋದ್ರಿಂದನೇ ನಿಮ್ಮ ಸಂಕಷ್ಟಗಳೆಲ್ಲವೂ ಸಹ ಬಗೆಹರಿಯುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಪಟ್ಟವೇ ಅಂದರೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಪಟ್ಟವೇರಿ ಕೂತಿ ನಿಮಗೆ ಆಶೀರ್ವದಿಸ್ತಾಳೆ, ನೀವು ಬೇಡಿದಂಥ ವರಗಳೆಲ್ಲವನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಅದು ಯಾವ ಆ ವಸ್ತು ಯಾವುದು ಅಂತ ನಾನು ಹೇಳ್ತೀನಿ. ನೆಕ್ಸ್ಟು ಬೆಳಿಗ್ಗೆ ನೀವು ಅಂದರೆ ಬೆಳಿಗ್ಗೆ ನೀವು ಬೇಗನೆ ಎದ್ದು ಅಂದರೆ ಸೂರ್ಯ ಉದಯಿಸುವ ಮುಂಚೆನೇ ಎದ್ದು ನೀವು ಮನೆಯೆಲ್ಲ ಕ್ಲೀನ್ ಮಾಡಿ ನೀವು ತಲೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನವನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊ ಬರಬೇಕಾಗುತ್ತೆ. ಮಾಡ್ಕೊಂಡು ಬಂದು ನೀವು ಮಾಡ್ಕೊಂಡು ಬಂದು ನೀವು ಮೊದಲು ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ಕುತ್ಕೊಂಡು ನೀವು ಅವರಿಗೆ ಅಂದರೆ ಅಡುಗೆ ಅಂದರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ಅರಿಶಿನ ಕುಂಕುಮ ಹೂವು ಎಲ್ಲವನ್ನೂ ಹಾಕಿ ನೀವು ತುಪ್ಪದ ದೀಪವನ್ನು ಎರಡು ತುಪ್ಪದ ದೀಪವನ್ನು ಹಚ್ಚಿ ನೀವು ಮಾತೆ ಮಹಾಲಕ್ಷ್ಮಿಗೆ ಒಂದು ಸಿಹಿಯಾದ ಪದಾರ್ಥವನ್ನು ಇಟ್ಟು ನೀವು ಹಣ್ಣು ಕಾಯಿ ಪ್ರತಿಯೊಂದನ್ನು ಸಹ ಇಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಮನೆಯ ಮುಂದೆ ಇರುವಂತಹ ಮೇನ್ ಡೋರ್ಗೆ ನಾವು ನಾಳೆಯ ದಿನ ನಾವು ಏನು ಮಾಡಬೇಕು ಅಂತಂದರೆ ನಮ್ಮ ಮನೆಯಲ್ಲಿರುವಂಥ ನಮ್ಮ ಮನೆಯಲ್ಲಿರುವಂತಹ ಅಂದರೆ ಮೇನ್ ಡೋರ್ಗೆ ನಾವು ಹೊಸ್ಲು ಪೂಜೆನ ಮೊದಲು ಮಾಡ್ಕೋಬೇಕು. ಹೊಸ್ಲು ಪೂಜೆ ಮಾಡಿಕೊಂಡು ಹೊಸ್ಲು ಪೂಜೆ ಮಾಡಿಕೊಂಡು ಆಗ ಆ ಹೊಸ್ಲಿಗೆ ಒಂದು ಗಂಗಾಜಲ ಅಂತ ಒಂದು ನೀರು ಬರುತ್ತೆ. ಆ ಗಂಗಾಜಲವನ್ನು ನೀವು ಅಂದರೆ ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಪ್ರೋಕ್ಷಣೆ ಮಾಡಿ ನೀವು ನಿಮ್ಮ ಮನೆಯ ಮೇನ್ ಡೋರ್ಗೆ ಮೇಲ್ಗಡೆ ನೀವು ಮಾವಿನ ಎಲೆಗಳನ್ನು ತೋರಣವನ್ನು ಕಟ್ಟಬೇಕಾಗುತ್ತೆ. ಕಟ್ಟಿ ನೀವು ಅದ್ರ ಜೊತೆಗೆ ನೀವು ಇನ್ನೂ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಯಾಕೆ ಅಂತಂದರೆ ನೀವು ಈ ಒಂದು ಕೆಲಸನ ಮಾಡೋದ್ರಿಂದ ನಿಮಗೆ ವರ್ಷವೆಲ್ಲ ಗುರುಬಲ ನಿಮಗೆ ನಿಮ್ಮ ಮೇಲಿರುತ್ತೆ, ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರ ಮೇಲಿರುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅದು ಯಾವ ವಸ್ತುನ ಮನೆ ಬಾಗಿಲ ಮೇಲೆ ಕಟ್ಟಬೇಕು ಅಂತಂದರೆ ಅರಿಶಿಣದ ಕೊಂಬನ್ನ ನೀವು ಒಂದು ಎರಡಾಗಿರ್ಬೋದು, ನಾಲ್ಕಾಗಿರ್ಬೋದು, ಇಲ್ಲ ಎಂಟಾಗಿರ್ಬೋದು, ಹತ್ತಾಗಿರ್ಬೋದು, ಹನ್ನೆರಡಾಗಿರ್ಬೋದು, ಈ ರೀತಿ ಸಂಖ್ಯೆಯಲ್ಲಿ ನೀವು ಅರಿಶಿಣದ ಕೊಂಬನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಒಂದು ಬಿಳಿ ದಾರವನ್ನು ತೆಗೆದುಕೊಂಡು ನೀವು ಬಿಳಿ ದಾರಕ್ಕೆ ಅರಿಶಿಣವನ್ನು ಲೇಪನ ಮಾಡಿ ಅದನ್ನು ನೀವು ಹೂ ಕಟ್ಟುವಂತಹ ರೀತಿಯಲ್ಲಿ ಕಟ್ಕೊಳ್ಳಿ. ಕಟ್ಕೊಂಡು ಅದನ್ನು ನೀವು ನಿಮ್ಮ ಮನೆಯಲ್ಲಿ ದೇವ್ರ ಮನೆಗಾದರೂ ಹಾಕೋಬೋದು, ಇಲ್ಲ ಅಂತಂದರೆ ನಿಮ್ಮ ಮನೆಯ ಮೇನ್ ಡೋರ್ಗಾದ್ರೂ ಸಹ ನೀವು ಹಾಕ್ಬೋದು. ಹಾಕಿ ನೀವು ನಂತರ ಅದನ್ನು ನೀವು ಕಟ್ಟಬೇಕಾಗುತ್ತೆ. ಅಂದರೆ ನಿಮ್ಮ ಮನೆಯ ಮೇನ್ ಡೋರ್ಗೆ ನೀವು ಆ ಒಂದು ಅರಿಶಿಣದ ಒಂದು ಬರಿ ಅಂದರೆ ಹೂವಿನ ಹಾರ ಥರ ಕಟ್ಟಿರ್ತೀರಲ್ವ ಅರಿಶಿಣದ ಕೊಂಬನ್ನ, ಅದನ್ನು ನೀವು ನಿಮ್ಮ ಮನೆಯ ಮೇನ್ ಡೋರ್ಗೆ ಹಾಕಿ ಕಟ್ಟೋದ್ರಿಂದ ನಿಮಗೆ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಬ್ಬ ಸದಸ್ಯರಿಗೂ ಸಹ ಗುರುಬಲ ಹೆಚ್ಚಾಗುತ್ತೆ. ಮತ್ತು ವರ್ಷವೆಲ್ಲವೂ ಸಹ ಅಂದರೆ ಅದನ್ನ ನೀವು ತೆಗೆಯಕ್ಕೆ ಹೋಗ್ಬಾರ್ದು. ಅಂದರೆ ಅದನ್ನು ನಾಳೆ ಕಟ್ಟಿದ್ರೆ ನೀವು ನೆಕ್ಸ್ಟ್ ವರ್ಷ ಬರೋ ತನಕನೂ ಅದು ಹಾಗೇ ಇರಬೇಕು, ಯಾವುದೇ ಕಾರಣಕ್ಕೂ ನೀವು ಅದನ್ನು ತೆಗೆಯಕ್ಕೆ ಹೋಗ್ಬಾರ್ದು. ಅಕಸ್ಮಾತ್ ಅದೇ ಏನಾದರೂ ಒಣಗಿ ಗಾಳಿ ಬರ್ತಕ್ಕೆ ಏನಾದರೂ ಬಿದ್ದು ಹೋದರೆ ಅದನ್ನು ನೀವು ತಗೊಂಡು ಬೇಕಾದರೆ ಒಂದು ಯಾವ್ದಾದ್ರು ಒಂದು ಮರದ ಕೆಳಗೆ ಹಾಕ್ಬಿಡಿ. ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ಮತ್ತು ಅದ್ರ ಜೊತೆಗೆ ಫ್ರೆಂಡ್ಸ್ ನಿಮ್ಮ ಮನೆಯ ಎಲ್ಲ ಸದಸ್ಯರು ಸಹ ಆ ಒಂದು ಅರಿಶಿಣದ ಕೊಂಬಿನ ಕೆಳಗಡೆ ನೀವು ಎಲ್ಲರೂ ಓಡಾಡೋದ್ರಿಂದ ನಿಮಗೆ ಗುರುಬಲ ಹೆಚ್ಚಾಗುತ್ತೆ, ಗುರುವಿನ ಒಂದು ಶಕ್ತಿ ನಿಮಗೆ ಸಿಗುತ್ತೆ, ಹಣ ಆಕರ್ಷಣೆಯಾಗುತ್ತೆ. ಗುರುಬಲ ಚೆನ್ನಾಗಿದ್ರೆ ನಾವು ಯಾವುದೇ ಕೆಲಸ ಕೈ ಹಾಕಿದ್ರೂ ನಮಗೆ ಏಳಿಗೆ ಯಶಸ್ಸು ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನೀವು ನಿಮ್ಮ ಮನೆಯ ಒಂದು ಮುಖ್ಯ ದ್ವಾರಕ್ಕೆ ಈ ರೀತಿ ಮಾಡ್ಕೊಳ್ಳಿ. ನಂತರ ನೀವು ಇನ್ನೂ ಒಂದು ಕೆಲಸ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅದೇನು ಅಂದರೆ ಇದು ತುಂಬಾ ಇಂಪಾರ್ಟೆಂಟು. ಅದು ಏನು ಅಂತಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ನೀವು ಒಂದು ತುಪ್ಪದ ದೀಪವನ್ನು ಹಚ್ಚಬೇಕಾಗುತ್ತೆ. ಆ ತುಪ್ಪದ ದೀಪವನ್ನು ಹಚ್ಚುವ ಹಚ್ಚುತ್ತೀರಲ್ಲ, ಅದ್ರ ಮೊದಲು ನೀವು ಅಕ್ಕಿ ಹಿಟ್ಟಿನಿಂದ ನೀವು ಒಂದು ಅಂದರೆ ಲಕ್ಷ್ಮಿಗೆ ಅಂದರೆ ಸಂಬಂಧಪಟ್ಟಿದಂತಹ ನೀವು ಒಂದು ಚಿಕ್ಕದಾದಂಥ ಒಂದು ರಂಗೋಲಿನ ಹಾಕೋಬೇಕಾಗುತ್ತೆ. ಅಂದರೆ ದೇವ್ರ ಮನೇಲಿ ಒಂದು ಚಿಕ್ಕದಾದಂಥ ರಂಗೋಲಿನ ಹಾಕೊಳ್ಳಿ. ನಂತರ ಅದ್ರ ಮೇಲೆ ನೀವು ಒಂದು ಮಣ್ಣಿನ ದೀಪವನ್ನು ಅಂದರೆ ಒಂದು ಮಣ್ಣಿನ ದೀಪವನ್ನಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ ಅದಕ್ಕೆ ನೀವು ಹನ್ನೆರಡು ಬತ್ತಿಗಳನ್ನು ಬಿಡಿ ಬಿಡಿಯಾಗಿ ನೀವು ಹಾಕಬೇಕಾಗುತ್ತೆ. ಹನ್ನೆರಡು ಬತ್ತಿಗಳನ್ನು ಹಾಕಿ ನೀವು ಅದು ಹನ್ನೆರಡು ಬತ್ತಿನೂ ಸಹ ನೀವು ಹಚ್ಚೋದ್ರಿಂದ, ಅದನ್ನು ಉರಿಸೋದ್ರಿಂದ, ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದೆ ಆ ದೀಪವನ್ನು ಹಚ್ಚೋದ್ರಿಂದ ಹಚ್ಚಿ ಇಟ್ಟು ನೀವು ದೀಪಾರಾಧನೆ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಗೇನಾರು ಜಾತಕ ದೋಷ ಅನ್ನೋದಿದ್ರೆ ನಿವಾರಣೆ ಆಗುತ್ತೆ. ಮತ್ತು ಪಿತೃದೋಷ ಅಂತ ಅನ್ನೋದಿರುತ್ತೆ ನೋಡಿ, ಅದು ಸಹ ಇದರಿಂದ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದ್ರ ಜೊತೆಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಆದಂಥ ವಿಷಯಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ.
ಹಾಂ ಫ್ರೆಂಡ್ಸ್, ಮತ್ತು ನಾಳೆ ಇನ್ನೂ ಒಂದು ಕೆಲಸನ ನೀವು ಮಾಡ್ಕೋಬೇಕಾಗುತ್ತೆ. ಅದೇನು ಅಂತ ಹೇಳೋದಾದರೆ, ನಾಳೆ ನೀವು ಆದಷ್ಟು ನಾವು ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಸ್ವಚ್ಛವಾಗಿ ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಆಹ್ವಾನವಾಗ್ತಾರೆ ಅಂತ ಹೇಳ್ಬೋದು. ಅಂದರೆ ನಾಳೆಯ ದಿನ ನಾವು ಆದಷ್ಟು ಮನೆಯನ್ನು ತುಂಬ ಶುದ್ಧತೆಯಿಂದ ನಾವು ಮನೆಯನ್ನು ಕ್ಲೀನ್ ಮಾಡಿಕೊಂಡು ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮಗೆ ಹಣದ ರೂಪದಲ್ಲೂ ಸಹ ನಮಗೆ ಮನೆಗೆ ಬರ್ತಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ವರ್ಷದ ಮೊದಲ ಹಬ್ಬ ಯುಗಾದಿ ಹಬ್ಬ. ಯುಗಾದಿ ಹಬ್ಬ ಅಂತಂದರೆ ಎಲ್ಲರೂ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ ಅಲ್ವಾ? ಅದ್ರ ಜೊತೆಗೆ ಫ್ರೆಂಡ್ಸ್, ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಂಡು ನಾವು ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗೋದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿಗೆ ನಾವು ಒಂದು ತುಪ್ಪದ ದೀಪವನ್ನು ಹಚ್ಚಿರ್ತೀವಿ ಅಲ್ವಾ? ಆ ತುಪ್ಪದ ದೀಪಕ್ಕೆ ನಮ್ಮ ನಾವು ಒಂದು ಅಂದರೆ ಎರಡೂ ದೀಪಕ್ಕೂ ಸಹ ಒಂದೊಂದು ಲವಂಗವನ್ನು ಹಾಕಿ ನಾವು ದೀಪನ ಹಚ್ಚೋದ್ರಿಂದ ಮಹಾಲಕ್ಷ್ಮಿ ಆಕರ್ಷಣೆಯಾಗಿ ವಿಷ್ಣುವಿನ ಜೊತೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶ ಮಾಡ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದ್ರ ಜೊತೆಗೆ ತುಳಸಿಗೂ ಸಹ ನೀವು ಎರಡು ದೀಪಗಳನ್ನು ಹಚ್ಚಿ ನೀವು ಪೂಜೆ ಪುರಸ್ಕಾರಗಳನ್ನ ನಾಳೆ ಮಾಡೋದ್ರಿಂದ ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು ಸಹ ನಿವಾರಣೆ ಆಗುತ್ತೆ ಅಂತಲೂ ಹೇಳ್ಬೋದು. ಅದ್ರ ಜೊತೆಗೆ ಅಂದರೆ ಅದ್ರ ಜೊತೆಗೆ ಫ್ರೆಂಡ್ಸ್, ಈ ರೀತಿ ನಾವು ಆದಷ್ಟು ನಾವು ಈ ಚಿಕ್ಕ ಚಿಕ್ಕ ಪರಿಹಾರಗಳನ್ನ ನಾವು ಮನೆಯಲ್ಲಿ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ಸಹ ಬಗೆಹರುತ್ತೆ. ಮನೆಯಲ್ಲಿ ಯಾವುದಾದ್ರೂ ಒಂದು ರೀತಿಯಾದಂತಹ ನೆಗೆಟಿವ್ ಎನರ್ಜಿ ಇದ್ದರೆ ಅದು ಸಂಪೂರ್ಣವಾಗಿ ಹೊರಗಡೆ ಹೋಗಿ ಪಾಸಿಟಿವ್ ಎನರ್ಜಿನೂ ಸಹ ನಮಗೆ ಬಂದು ಸೇರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದ್ರ ಜೊತೆಗೆ ನಾವು ಇನ್ನೂ ಒಂದು ಕೆಲಸನ ಮಾಡಬೇಕಾಗುತ್ತೆ. ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಅದೇನು ಅಂತ ನೀವು ಕೇಳೋದಾದರೆ, ನಾಳೆ ನಾವು ಆದಷ್ಟು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರ ಜೊತೆಗೆ ನಾವು ಇನ್ನೂ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಅದೇನೆಂದರೆ, ನಾವು ಧೂಪ ಹಾಕ್ತೀವಲ್ವ, ಆದಷ್ಟು ನಾವು ಬೆಳಿಗ್ಗೆ ಸಾಯಂಕಾಲ ಮನೆಯಲ್ಲಿ ಧೂಪಗಳನ್ನ ಹಾಕೊಳ್ಳೋದು ಹಾಕೊಳ್ಳೋದ್ರಿಂದನೂ ಅದು ಅದರಲ್ಲೂ ಈ ನಾನು ಹೇಳ್ಕೊಡುವಂಥ ಈ ರೀತಿ ಧೂಪನ ನೀವು ಮನೇಲಿ ಹಾಕೊಳ್ಳಿ. ಅಂದರೆ ಅದು ಹೇಗೆ ಏನು ಅಂದರೆ, ತೆಂಗಿನಕಾಯಿನ ಒಂದು ಕಂಠ ಬರುತ್ತೆ ನೋಡಿ, ಆ ತೆಂಗಿನಕಾಯಿನ ಕಂಠವನ್ನು ನೀವು ಚಿಕ್ಕ ಚಿಕ್ಕ ಪೀಸುಗಳನ್ನಾಗಿ ಮಾಡಿಕೊಂಡು ನೀವು ಅದನ್ನು ಒಂದು ಕೆಂಡವನ್ನಾಗಿ ಮಾಡಿಕೊಂಡು ಅದಕ್ಕೆ ನೀವು ಸ್ವಲ್ಪ ಕ ಕರಿಮೆಣಸು ಕರಿಮೆಣಸು ಮತ್ತು ಅದ್ರ ಜೊತೆಗೆ ನೀವು ಸ್ವಲ್ಪ ಅರಿಶಿನವನ್ನು ಹಾಕಿ ಕರಿಮೆಣಸನ್ನು ಆ ಒಂದು ಕೆಂಡಕ್ಕೆ ಹಾಕಿ ಅದಕ್ಕೆ ನೀವು ನೀವು ಪಲಾವ್ ಎಲೆ ಅಂತ ಬರುತ್ತೆ ನೋಡಿ, ನಾವು ಒಗ್ಗರಣೆಗೆ ಬಾತೆಲ್ಲ ಮಾಡೋಕ್ಕೆ ಹಾಕ್ತೀವಿ ನೋಡಿ, ಆ ಒಗ್ಗರಣೆ ಬಾಕ್ಸಲ್ಲಿರುತ್ತಲ್ವ ಪಲಾವ್ ಎಲೆ, ಆ ಪಲಾವ್ ಎಲೆನೂ ಸಹ ಒಂದನ್ನು ಹಾಕಿ ನೀವು ಅದನ್ನು ಅದರಲ್ಲಿ ಸುಟ್ಟು ಅದರಿಂದ ಅಂದರೆ ಈ ಮೂರು ವಸ್ತುಗಳನ್ನು ಕೆಂಡದಲ್ಲಿ ಹಾಕಿ ಅದರಿಂದ ಬರುವಂತಹ ಹೊಗೆಯನ್ನು ನೀವು ನಿಮ್ಮ ಮನೆಯಲ್ಲಿರುವಂತಹ ಮೂಲೆ ಮೂಲೆಗಳಿಗೂ ಸಹ ನೀವು ಹೋಗಿ ನೀವು ಪ್ರೋ ಅಂದರೆ ಮೂಲೆ ಮೂಲೆಗಳಿಗೂ ಸಹ ಹೋಗಿ ನೀವು ಆ ಹೊಗೆಯನ್ನು ನೀವು ತೋರಿಸ್ಕೊಂಡು ಬನ್ನಿ. ತೋರಿಸ್ಕೊಂಡು ಬಂದು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮನೆಯಲ್ಲಿ ಯಾವುದೇ ಒಂದು ಕೆಟ್ಟ ಶಕ್ತಿನೇ ಇರಲಿ, ಯಾವುದೇ ಒಂದು ನೆಗೆಟಿವ್ ಅಂಶ ಇರಲಿ, ಶತ್ರುಗಳ ಕಾಟ ಇರಲಿ, ಬಾಧೆ ಇರಲಿ, ನೋವಿರಲಿ, ಸಕಲ ಸಂಕಷ್ಟಗಳಿರಲಿ, ಎಲ್ಲವೂ ಸಹ ಈ ಒಂದೇ ಒಂದು ಧೂಪದಿಂದ ಸಂಪೂರ್ಣವಾಗಿ ನಾಶ ಆಗುತ್ತೆ, ಸಂಪೂರ್ಣವಾಗಿ ಇದೆಲ್ಲ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಆದಷ್ಟು ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ಬೆಳಿಗ್ಗೆ ಸಾಯಂಕಾಲ ಎಲ್ಲ ನಾವು ಧೂಪಗಳನ್ನ ಹಾಕೊಂಡು ಬರೋದ್ರಿಂದ ತುಂಬ ತುಂಬಾ ನಮ್ಮ ಮನೆಗೆ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ನಮ್ಮ ಮನೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಅದ್ ಜೊತೆಗೆ ಫ್ರೆಂಡ್ಸ್, ಈ ಒಂದು ಅಂದರೆ ಈ ಒಂದು ಧೂಪಗಳನ್ನ ನಾವು ಹಾಕೋದ್ರಿಂದ ಮಾತೆ ಮಹಾಲಕ್ಷ್ಮಿ ಆಕರ್ಷಣೆ ಆಗ್ತಾರಂತೆ, ಹಣ ಆಕರ್ಷಣೆ ಆಗುತ್ತೆ, ಜನ ಆಕರ್ಷಣೆ ಆಗುತ್ತೆ, ಧನ ಆಕರ್ಷಣೆ ಆಗುತ್ತೆ, ನಿರಂತರ ಧನಲಾಭ, ಮನೆಗೆ ನಾಲ್ಕಾರು ಮೂಲಗಳಿಂದ ಹಣ ಬರುತ್ತೆ, ಮುಟ್ಟಿದ್ದೆಲ್ಲವೂ ಬಂಗಾರ ಆಗುತ್ತೆ. ನೀವು ಯಾವುದೇ ಒಂದು ಕೆಲಸ ಕೈಯಕ್ಕೆ ಕ ಅಂದರೆ ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರೂ ಸಹ ಅದೆಲ್ಲವೂ ನಿಮಗೆ ಯಶಸ್ಸು ಏಳಿಗೆನೇ ತಂದುಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ನಾಳೆಯ ದಿನ ಮನೆ ಒರೆಸುವಂತಹ ನೀರಿಗೆ ಉಪ್ಪು ಮತ್ತು ಅರಿಶಿಣವನ್ನು ಸ್ವಲ್ಪ ಸೇರಿಸಿ ನೆಲ ಒರೆಸ್ಕೊತಾ ಇದ್ರಿ, ಅಂದರೆ ಇಷ್ಟು ದಿನ ನೆಲ ಒರೆಸ್ತಾ ಇದ್ರಿ. ಆದರೆ ನಾಳೆಯ ದಿನ ನಾಳೆಯ ದಿನ ನೀವು ಅದನ್ನ ಎರಡನ್ನು ಸ್ಕಿಪ್ ಮಾಡಿ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದೇ ಒಂದು ವಸ್ತುವನ್ನು ನೀವು ಮನೆ ಒರೆಸುವಂಥ ನೀರಿಗೆ ಹಾಕಿ ನೀವು ಮನೆ ಒರೆಸಿ ನೋಡಿ, ಯಾವ ರೀತಿ ನಿಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆನ ನೀವೇ ನೋಡಿ. ಅದು ಯಾವುದು ಅಂತ ನೀವು ಕೇಳೋದಾದರೆ ಅದಕ್ಕೆ ಅದರ ಹೆಸರು ಬಂದು ಸ್ಫಟಿಕ ಅಂತ ಹೇಳ್ತಾರೆ. ಅದು ಒಂದು ಅಯಸ್ಕಾಂತದ ಅಂದರೆ ಬಿಳಿ ಬಣ್ಣದ ಅಯಸ್ಕಾಂತದ ರೀತಿ ಇರುತ್ತೆ. ಹೌದು ಫ್ರೆಂಡ್ಸ್, ಅಯಸ್ಕಾಂತದ ರೀತಿ ಇರುತ್ತೆ. ಅದನ್ನು ಸ್ಫಟಿಕ ಅಂತಲೂ ಕರೀತಾರೆ, ಅದ್ರ ಜೊತೆಗೆ ಅದನ್ನು ಆಲಮ್ ಅಂತಲೂ ಕರೀತಾರೆ. ನನ್ನ ಅದು ಸಾಮಾನ್ಯವಾಗಿ ಗದ್ದಿಗೆ ಅಂಗಡಿಗಳಲ್ಲಿ ಸಿಕ್ಕೇ ಸಿಗುತ್ತೆ, ಆದರೆ ನನಗೆ ಸಿಕ್ಕಲಿಲ್ಲ ಫ್ರೆಂಡ್ಸ್. ಅದು ನಾನು ಆದಷ್ಟು ಅದನ್ನು ನಿಮಗೆ ತೋರಿಸ್ಬೇಕು ಅಂತಲೇ ನಾನು ತುಂಬ ಪ್ರಯತ್ನ ಪಟ್ಟೆ, ಆದರೆ ಅದು ನನಗೆ ಗದ್ದಿಗೆ ಅಂಗಡಿಗಳಲ್ಲಿ ಮೂರ್ನಾಲ್ಕು ಕಡೆ ಹೋಗಿ ವಿಚಾರಿಸಿದೆ, ಸಿಗಲಿಲ್ಲ. ಹಾಗಾಗಿ ನಾನು ಅದನ್ನ ನಿಮಗೆ ಈ ಸ್ಕ್ರೀನ್ ಸ್ಕ್ರೀನಲ್ಲಿ ನಾನು ನಿಮಗೆ ಮೆನ್ಷನ್ ಮಾಡಿರ್ತೀನಿ ನೋಡಿ.
ಹಾಂ, ಇದೆ ನೋಡಿ, ಹಾಲಂ ಮತ್ತು ಸ್ಫಟಿಕ ಅಂತೇಳಿ ಗದ್ದಿಗೆ ಅಂಗಡಿಯಲ್ಲಿ ಸಿಗುತ್ತೆ.
ಹಾಂ ಫ್ರೆಂಡ್ಸ್, ನೋಡಿ ನಾನು ತೋರಿಸಿದ್ದೀನಲ್ವಾ, ಈ ರೀತಿ ಇರುತ್ತೆ ಅದು ಸ್ಫಟಿಕ ಇಲ್ಲ ಅಂತಾರೆ ಹಾಲಮ್ ಅಂತ ಕೇಳಿ, ಖಂಡಿತ ಅದು ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಇದನ್ನು ನೀವು ತಗೊಂಡು ಬಂದು ಅದನ್ನು ನೀವು ಸ್ವಲ್ಪ ಅದನ್ನು ನೀವು ಪುಡಿ ಮಾಡ್ಕೋಬೇಕಾಗುತ್ತೆ. ಪುಡಿ ಮಾಡಿಕೊಂಡು ಆ ಒಂದು ಪುಡಿನ ನೀವು ನೀವು ಮನೆ ಒರೆಸುವಂತಹ ನೀರಿಗೆ ಅದನ್ನು ಸೇರಿಸಿ ನೀವು ಮನೆಯೆಲ್ಲವನ್ನು ಸಹ ಒಂದು ಕಡೆಯಿಂದ ಕ್ಲೀನಾಗಿ ಸ್ವಚ್ಛಗೊಳಿಸಿ, ಮೂಲೆ ಮೂಲೆಗಳನ್ನು ಸಹ ನೀವು ಬಿಡೋಕ್ಕೋಗ್ಬಿಡಿ, ಆ ರೀತಿ ಕ್ಲೀನಾಗಿ ಸ್ವಚ್ಛಗೊಳಿಸ್ಕೊಳ್ಳಿ. ಇದನ್ನ ನೀವು ಮಾಡೋದ್ರಿಂದ ಹಣ ಆಕರ್ಷಣೆ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ಈ ಒಂದು ಹಾಲಮ್ ಅಂತಂದರೆ ಈ ಒಂದು ಸ್ಫಟಿಕದ ಒಂದು ಅಂದರೆ ಅಂದರೆ ವಾಸನೆ ಮತ್ತು ಆ ಒಂದು ಆ ಒಂದು ವಸ್ತುವನ್ನು ನೀವು ಅಂದರೆ ಈ ಸ್ಫಟಿಕವನ್ನು ಪುಡಿ ಮಾಡಿ ನೀವು ನೀರಿಗೆ ಹಾಕಿದಾಗ ಆ ಒಂದು ಬರುವಂತಹ ಒಂದು ಸುವಾಸನೆಯಿಂದ ಮಾತೆ ಮಹಾಲಕ್ಷ್ಮಿ ಅಟ್ರಾಕ್ಷನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ನಾಳೆ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿರುವಂತಹ ಹೊಸ್ತಿಲಿಗೂ ಸಹ ನೀವು ಆದಷ್ಟು ಒಂದು ಚಕ್ಕೆ ಪುಡಿ ಅಂತ ಬರುತ್ತೆ ನೋಡಿ, ಚಕ್ಕೆ ಪುಡಿನೂ ಸಹ ಸ್ವಲ್ಪ ಪ್ರೋಕ್ಷಣೆ ಮಾಡಿ. ಇದರಿಂದಲೂ ಸಹ ಮಾತೆ ಮಹಾಲಕ್ಷ್ಮಿ ಆದಷ್ಟು ಬೇಗ ನಿಮ್ಮ ಮನೆಗೆ ಅಂದರೆ ನಿಮ್ಮ ಮನೆಗೆ ಆಹ್ವಾನ ಮಾಡಿ ನೀವು ಮಾಡುವಂಥ ಪೂಜೆಗೆ ಒಂದು ಒಳ್ಳೆಯ ಪ್ರತಿಫಲ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಆಹ್ವಾನ ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಒಂದು ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ದೂರ ಆಗಿ, ದೋಷಗಳಿದ್ರೆ ಅದು ದೂರವಾಗಿ, ನಿಮ್ಮ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ಕಷ್ಟಗಳು ದುಃಖಗಳು ಎಲ್ಲ ಹೆಚ್ಚಾಗಿದ್ದರೆ, ಮತ್ತು ಯಾವುದೇ ಕೈಗೆ ಕೈ ಕೈ ಕೆಲಸಕ್ಕೆ ಕೈ ಹಾಕೋರು ಯಾವುದೂ ನಮಗೆ ಆಗ್ತಾ ಇಲ್ಲ, ಕಷ್ಟಗಳೇ ಜಾಸ್ತಿ ಆಗ್ತಾ ಇದೆ, ಮತ್ತು ಕಣ್ಣಿನ ದೃಷ್ಟಿ ಆಗಿರ್ಬೋದು, ಈ ಒಂದು ಅಪ್ಪ ನಮಗೆ ಸಾಕಾಗೋಗಿದೆ ಅಪ್ಪ, ಈ ಕಷ್ಟಗಳನ್ನೆಲ್ಲ ಅನುಭವಿಸಿ ನಾವು ತುಂಬ ತೊಂದರೆ ಅನುಭವಿಸ್ತಾ ಇದ್ದೀವಿ, ಇದರಿಂದ ಏನು ಮಾಡೋದು ಅಂತ ಹೇಳಿ ನಮ್ಮ ಜನ ತುಂಬಾ ನಮ್ಮ ಹೆಣ್ಮಕ್ಳು ತಲೆ ಕೆಡಿಸ್ಕೊಂಡಿರ್ತೀರ. ಆದರೆ ನಾನು ಹೇಳ್ಕೊಡುವಂತಹ ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನ ನೀವು ಮನೆಯಲ್ಲಿ ಈ ಚಿಕ್ಕ ಚಿಕ್ಕವಾದಂತಹ ಒಂದು ಪರಿಹಾರಗಳನ್ನ ನೀವು ಮನೇಲಿ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಯಾವ ರೀತಿ ಇದು ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾಕೆಂದರೆ ಈ ಒಂದು ಈ ಒಂದು ಅಂದರೆ ಪರಿಹಾರನ ನಾನು ಆಲ್ರೆಡಿ ಮಾಡಿದ್ದೀನಿ, ಮಾಡಿರೋದಕ್ಕೆ ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಯಾವುದೇ ಒಂದು ಕಷ್ಟ ಇದ್ದರೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮಾತೆ ಮಹಾಲಕ್ಷ್ಮಿಯ ಅನುಗ್ರಹವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಪಟ್ಟವೇರಿ ಕೂತು ನೀವು ಕೇಳಿದ ಅಂದರೆ ನೀವು ಬೇಡಿದ ವರಗಳನ್ನು ಕೊಡುವುದರ ಜೊತೆಗೆ ನಿಮಗೆ ಆಶೀರ್ವಾದ ಮಾಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದ ಮೇಲೆ ನಮಗೆ ಸಮಸ್ಯೆಗಳಿರುತ್ತಾ? ಖಂಡಿತ ಇರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ನೋಡಿ ಈ ರೀತಿ ಒಂದು ಸಲ ನೀವು ಮಾಡಿ ನೋಡಿ, ನೀವು ಮಾಡುವಂತಹ ಒಂದು ಈ ಕೆಲಸದಿಂದ ನಿಮ್ಮ ಜೀವನದಲ್ಲಿ ಆಗುವಂತಹ ಹಲವಾರು ಬದಲಾವಣೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ ಫ್ರೆಂಡ್ಸ್. ಈಗಲೂ ಹೇಳ್ತಾ ಇದ್ದೀನಿ, ನಮ್ಮ ಒಂದು ಹಾಕುವಂತಹ ವೀಡಿಯೋಗಳು ಸ್ವಲ್ಪ ಲೇಟಾಗಿ ಬರ್ತಾ ಇದೆ. ಯಾಕೆಂದರೆ ನಿಮಗೆ ಆಲ್ರೆಡಿ ಗೊತ್ತಿದೆ ಅಲ್ವಾ, ಎಸ್ ಎಲ್ ಸಿ ಎಕ್ಸಾಮ್ ನಡೀತಾ ಇದೆ ಅಂತೇಳಿ. ಹಾಗಾಗಿ ಎಕ್ಸಾಮ್ ಆಗೋ ತನಕನೂ ಸ್ವಲ್ಪ ವೀಡಿಯೋಗಳು ಲೇಟಾಗಿ ಬರುತ್ತೆ, ಯಾರೂ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ವಾಚ್ ಮಾಡಿ ಮತ್ತು ಕಮೆಂಟ್ನಲ್ಲಿ ನನಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರವನ್ನು ತಿಳಿಸಿ ಈ ಒಂದು ಬಹುಮಾನನ ನೀವೇ ಗೆಲ್ಲಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಟ್ಟು ಶೇರ್ ಮಾಡಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಹಾಗೆ ನೋಡ್ತಾ ಇದ್ದೀವಿ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಮತ್ತೊಂದು ಯೂಸ್ಫುಲ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ ಅಂತ ಅಂದ್ಕೊಂಡು ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.